ನಮಸ್ಕಾರ ರಾಮಚಂದ್ರ ಅವರೇ, ಅಮೀರ್ ಹಂಜ ಅವರಿಗೆ ನಮಸ್ಕಾರ.
ನಮಸ್ತೆ ನಮಸ್ತೆ.
ನಮಸ್ತೆ.
ಅಮೀರ್ ಹಂಜ ಅವರೇ ಮತ್ತು ರಾಮಚಂದ್ರ ಅವರಿಗೆ ಒಂದು ವಿಶೇಷ ಅಂತ ಹೇಳಿದರೆ, ಬಹುಶಃ ನಿಮ್ಮಿಬ್ಬರು ನೀವಿಬ್ಬರು ಕ್ಲಾಸ್ಮೇಟ್ ಅಲ್ವಾ?
ಹೌದು
ಮತ್ತು ನಿಮ್ಮ ಸ್ನೇಹಕ್ಕೆ ಐವತ್ತು ವರ್ಷ ಆಯ್ತಂತೆ ಅಲ್ವಾ?
ಹೌದು.
ಹಾಗೆ ಇದ್ದೀರಿ ಸ್ನೇಹ, ಐವತ್ತು ವರ್ಷದಿಂದ ನಿಮ್ಮ ಸ್ನೇಹ ಹಾಗೆ ಇದೆ. ಒಂದು ವಿಶೇಷ ಅಂದರೆ ನಮ್ಮ ಕುಂಸಿಲಿ ಸಂಜೀವಪ್ಪ ರಾಮಪ್ಪ ಇದ್ದಾರಲ್ಲ, ಅದೇ ರೀತಿ ನೀವಿಬ್ಬರು ಇದ್ದೀರಿ ಅಂತ ನಮ್ಮ ಜಿಲ್ಲೆಯಲ್ಲಿ. ಹಾಂ, ಪಕ್ಷಗಳು ಚೇಂಜ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆದರೆ ನಿಮ್ಮ ಸ್ನೇಹ ಹಂಗಿರ್ಲಿಕ್ಕೆ ಕಾರಣ ಏನು?
ಹೌದು ಹೌದು ಹೌದು.
ಸ್ನೇಹಕ್ಕೆ ಯಾವತ್ತೂ ಕುಂತು ಬರಲಿಲ್ಲ.
ಹಾಂ, ಹೆಂಗೆ ಹಂಜರ್ ಅಮೀರ್ ಹಂಜರ ನಿಮ್ಮ ಸ್ನೇಹ ಅದು ಹೆಂಗೆ ಬಂದು ಬೆಳೀತು?
ಇಲ್ಲ, ನಾವು ಅವನು ಹೈಸ್ಕೂಲಿಗೆ ಬಂದಾಗ ಒಂಬ ಎಂಟನೇ ಕ್ಲಾಸು ಹುಂಚಾದಲ್ಲಿ ಓದ್ತಾ ಇದ್ದ ಅವನು.
ಹಾಂ ಹಾಂ
ಒಂಬತ್ತನೇ ಕ್ಲಾಸು ರಿಪ್ಪನ್ಪೇಟೆಗೆ ಬಂದ.
ಹಾಂ
ಆನಂತರ ರಿಪ್ಪನ್ಪೇಟೆಯಲ್ಲಿ ಏನಾಯಿತು, ಈಡಿಗರ ಹಾಸ್ಟ್ಲ್ ಇತ್ತು, ಖಾಸಗಿ ಹಾಸ್ಟ್ಲ್.
ಹಾಂ
ಅಲ್ಲಿ ಪೇಟೆಯಲ್ಲೇ, ನಮ್ಮ ಮನೆ ಪೇಟೆಯಲ್ಲಿತ್ತು, ಇವನು ಅಲ್ಲೇ ಇರ್ತಿದ್ದ.
ಹ್ಞೂ
ಜೊತೆಲೇ ಇದ್ವಿ, ಜೊತೆಲೇ ಏನೋ ಒಂಥರ ಸ್ನೇಹ ಬೆಳೆದೋಯ್ತು.
ಹ್ಞೂ
ಅವಾಗ ನಾನು ಇವನು ಒಟ್ಟಿಗೆ ಇರ್ತಿದ್ವಿ, ಒಟ್ಟಿಗೆ ಇದಾಗ್ತಿದ್ವಿ, ನಾಟಕದಲ್ಲೂ ಕೂಡ ಒಟ್ಟಿಗೆ ಮಾಡಿದ್ವಿ ಹೈಸ್ಕೂಲಲ್ಲಿ ಇಬ್ಬರು.
ಹಾಂ ಹಾಂ
ಆ ಸ್ನೇಹ ಬೆಳೀತಾ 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 ಬಂದೇ ಬಿಡ್ತದೆ ನಮ್ಮಿಬ್ರದ್ದು.
ಇಲ್ಲಿ ತನಕ ಒಂದು ಚೂರು ನಿಮಗೆ ವ್ಯತ್ಯಾಸ ಆಗಿಲ್ಲ.
ಇಲ್ಲಿ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಹಂಗೆ.
ನಿಮ್ಮ ಕುಟುಂಬದ ಎಲ್ಲ ಕಾರ್ಯಕ್ರಮಕ್ಕೂ ಅವ್ರು ಬರ್ತಾರೆ, ಅವ್ರ ಕುಟುಂಬ ಕಾರ್ಯಕ್ರಮಕ್ಕೂ ನೀವು ಹೋಗ್ತೀರಿ, ರಾಜಕಾರಣದಲ್ಲೂ ಜೊತೆಗೆ ಇದ್ದೀರಿ.
ಹೌದೌದು, ನಾನು ಒಂಥರ ಇದೆ ರೀ, ನಾನು ಅವನು ಹೇಗಿದ್ದೀವಿ ಅಂದರೆ ಒಂದು ಅಣ್ಣ ತಮ್ಮ ಕೂಡ ಇಲ್ಲ.
ಹಾಂ ಹಾಂ
ನಮ್ಮ ಮನೆ ನಮ್ಮ ಮಕ್ಕಳಿಗೂ ಕೂಡ ನನ್ನ ಬಗ್ಗೆ ಭಾಳ, ರಾಮಚಂದ್ರನ ಬಗ್ಗೆ ಭಾಳ ಗೌರವ.
ಹಾಂ ಹಾಂ
ಅವ್ರ ಮಕ್ಕಳು ಕೂಡ, ಅವ್ರ ಮಕ್ಕಳು ಅಳಿಯಂದರು ಕೂಡ ಅಷ್ಟೇ ಗೌರವ ಕೊಡ್ತಾರೆ ನನಗೆ.
ಹೆಂಗೆ ರಾಮಚಂದ್ರ ಅವರೇ ಅದು ಹೆಂಗೆ ಬೆಳೀತದು, ಹೆಂಗೆ ಉಳೀತು?
ಏನು ಏನು ಅಂದರೆ ನಮ್ಮದು ಅವ್ರದ್ದು, ನಾನು ಮೊದಲಿಂದನೂ ನಾನು ಹೇಳ್ತಾ ಇರ್ತೀನಿ, ಭಾಳ ತುಂಬ ಜನದ್ದು ಒಂದು ಫ್ರೆಂಡ್ಶಿಪ್ ಯಾಕೆ ಕೆಡುತ್ತೆ ಅಂದರೆ ವ್ಯವಹಾರದಲ್ಲಿ ಕೆಟ್ಟುಬಿಡುತ್ತೆ ಅವ್ರದ್ದು ಭಾಳ ಜನದ್ದೆಲ್ಲನ.
ಬೆಳೀತು ಅನ್ನೋಕ್ಕಿಂತ ಉಳೀತು ಹೆಂಗೆ?
ಬಟ್ ನಮ್ಮದು ಅವ್ರದ್ದು ವೈಯಕ್ತಿಕ ಅಷ್ಟೇ ಹೊರತುನು ವ್ಯವಹಾರಗಳು ಏನಿಲ್ಲ.
ಹ್ಞೂ ಹ್ಞೂ
ನಮ್ಮದು ಅವ್ರದ್ದು ಬಿಸ್ನೆಸ್ ಪಾರ್ಟ್ ಅಂದು ಅವು ಇವು ಏನಿಲ್ಲ. ನಾವು ನಮ್ಗೆ ಅವ್ನು ಫುಲ್ ಆ್ಯಕ್ಚುಲಿ ಮೊದಲಿಂದನೂ ನನ್ಗೆ ರಾಜಕೀಯವಾಗಿ ಅವನೇ ಸಪೋರ್ಟ್ ಮಾಡ್ತಾ ಬಂದ ಮೊದಲಿಂದನೂ.
ಹ್ಞೂ ರಾಜಕೀಯದಲ್ಲಿ ಗುರು ಯಾರು ನಿಮ್ಮಿಬ್ಬರಲ್ಲಿ?
ಎಲ್ಲಿ ಬಂಗಾರಪ್ಪ
ನೀವು ನೀವು ಹಂಜ ಹಂಜರಿಗೆ ನೀವು, ನಿಮಗೆ ಹಂಜರು ಸೀನಿಯರ್ ಅವರೇ.
ಬಟ್ಟು ಇಲ್ಲ, ಅವನು ಪಾಪ ಅವನೇ ಆ್ಯಕ್ಚುಲಿ ಟೆಕ್ನಿಕಲಿ ಸೀನಿಯರ್ ಅವನೇ, ಟೆಕ್ನಿಕಲಿ ಅವನೇ ಅವನೇ ಎಲ್ಲ ಪೂರ್ತಿನೂ.
ಹಾಂ ಹಾಂ
ಬಟ್ ನಮ್ಮ ನಮ್ಮ ವ್ಯವಹಾರ ಏನಿಲ್ಲ, ಬಟ್ ಫ್ರೆಂಡ್ಸ್ ಅಷ್ಟೇ ನಾವಿಬ್ಬರು.
ಹಾಂ ಹಾಂ
ಆರ್ಥಿಕ ವ್ಯವಹಾರಗಳು ಯಾಕಂದರೆ ಸ್ನೇಹಿತ ಉಳಿಯೋದೇ ಅದು ನನಗೆ ಗೊತ್ತಿದೆ. ಅದು ನನಗೆ ಯಾವಾಗ ಕೆಡ್ತವೆ ಅಂದರೆ ನಾವು ವ್ಯವಹಾರವಾಗಿ ಏನಾದ್ರು ನಾವೇನಾದ್ರು ಮಾಡ್ಕೊಂಡು ಮಾತ್ರ ಕೆಡ್ತವೆ. ಆ ಥರ ಏನಿಲ್ಲ. ಆ್ಯಕ್ಚುಲಿ ನಾವು ಒಟ್ಟೆ ಹೋಗ್ತೀವಿ, ಒಟ್ಟೆ ಬರ್ತೀವಿ, ಎಲ್ಲದೂ ನಾವು ಇದು ಮಾಡ್ತೀವಿ ಅಷ್ಟೇ. ಆ ಥರ ಏನು.
ಮತ್ತು ಸ್ನೇಹಕ್ಕೆ ಇನ್ನೊಂದಿದೆ.
ಹಾಂ.
ಈಗ ಪರಸ್ಪರ ಸ್ನೇಹ ಹೆಂಗೆ ಉಳಿತದಂದರೆ, ನಮ್ಮ ಗೆಳೆಯ ಅಂತ ಯಾರನ್ನೋ ಒಪ್ಕೊಂಡಾಗ ಗೆಳೆಯನ ದೌರ್ಬಲ್ಯಗಳನ್ನು ನಾವು ಒಪ್ಕೋಬೇಕಾಗತ್ತೆ. ನಮ್ಮ ತಪ್ಪುಗಳು ಇರ್ತದೆ ಜೀವನದಲ್ಲಿ, ಇಲ್ಲ ಅಂತಲ್ಲ, ಅದನ್ನೆಲ್ಲ ಒಪ್ಕೊಂಡು ಗೌರವ ಮಾಡ್ತೀವಲ್ಲ, ಅದರಿಂದನೇ ಸ್ನೇಹ ಉಳಿಯೋದು ಅಲ್ವಾ? ನಿಮ್ಮಿಬ್ಬರಲ್ಲಿ ಅದಿದೆ, ಪರಸ್ಪರವಾಗಿ ಅದಿದೆ.
ಮತ್ತು ನಮಗೆ ಅದೇ ಹೇಳಿದಲ್ಲ, ಕಾಂಪಿಟೇಟಿವ್ ಇಲ್ಲ ನನಗೆ ಅವರಿಗೆ ಕಾಂಪಿಟೇಷನ್ ಇಲ್ಲ, ಏನಿಲ್ಲ. ಹಾಗೆ ಒಂಥರ ನಾವು.